ಇವತ್ತು ವಾಚ್ಮನ್ ಕೆಲಸ ಮಾಡ್ತಾ ಇದ್ದಾರೆ, ಸೆಕ್ಯೂರಿಟಿ ಕೆಲಸ ಮಾಡ್ತಾ ಇದ್ದಾರೆ. ಈ ಪರಿಸ್ಥಿತಿ ಇನ್ನು ಮುಂದೆ ಬರೋದು ಬೇಡ. ಕನ್ನಡಿಗರು ಕನ್ನಡಿಗರಾಗಿ ಉಳ್ಕೋಬೇಕು ಅಂದರೆ, ಕನ್ನಡಿಗ ಕರ್ನಾಟಕದ ಸಾರ್ವಭೌಮತ್ವ ಸಾರಬೇಕು ಅಂದರೆ ನೀವು ಕನ್ನಡ ಉಳ್ಕೋಬೇಕು. ಇವತ್ತೇ ನೀವೆಲ್ಲರೂ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರ ಜೊತೆ ಕೈ ಜೋಡಿಸಿದ್ರೆ ಇವತ್ತಿನ ನಮಗೆಲ್ಲರಿಗೂ ಉದ್ಯೋಗ ಸಿಗುತ್ತೆ. ಇಲ್ಲ ಅಂದರೆ ನೀವು ಪರವಾಸಿಗರ ಅಡಿಯಾಳಾಗಿ ಬದುಕಬೇಕಾಗತ್ತೆ. ಹಾಗಾಗಿ ಇವತ್ತು ಎಲ್ಲ ಹಾಗಾಗಿ ಕರ್ನಾಟಕದಲ್ಲಿ ಕನ್ನಡಿಗರೇ ಸಾರ್ವಭೌಮನಾಗಿ ಮೆರಿಬೇಕು. ಆಮೇಲೆ ಈಗ ಇನ್ನೊಂದೇನು ಮಾಡ್ತಾ ಇದ್ದಾರೆ ಅಂದರೆ, ಇಷ್ಟೆಲ್ಲ ಸುಗ್ರೀವಾಜ್ಞೆ ತಂದರೆ ಎಷ್ಟೋ ಜನ ನಾಮಫಲಕ ಇನ್ನೂ ಇಂಗ್ಲೀಷಲ್ಲೇ ಇದೆ, ಇನ್ನೂ ಇಂಗ್ಲೀಷ್ನಲ್ಲೇ ಇದೆ. ಈ ಇವರು ಕನ್ನಡಿಗರ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಯಾರೋ ಹೊರ ರಾಜ್ಯದವರು ಹೊರದೇಶದವರು ಬಂದು ಹಾಕಿರ್ತಾರೆ, ಅವ್ರು ತೆರವುಗೊಳಿಸೋ ಕೆಲಸನ ರಕ್ಷಣಾ ವೇದಿಕೆ ಮಾಡ್ತಾರೆ. ಕನ್ನಡಿಗರೆಲ್ಲ ಸೇರಿ ಮಾಡೋಣ, ಕನ್ನಡ ಪರ ಸಂಘಟನೆಯವರು. ಇವರೇನು ಮಾಡಿದ್ದಾರೆ, ಕನ್ನಡಿಗರೇ ಮೊನ್ನೆ ಯಾವುದೋ ಸ್ಕೂಲ್ ಹತ್ರ ನೋಡಿದ್ವಿ ನಾವು, ಹೋಗಿ ಬೋರ್ಡ್ ಬರ್ದಾಕಿ ಬಂದು ಕನ್ನಡವಿರಲಿ ಅಂತ ಅದನ್ನು ಅಳಿಸ್ಬಿಟ್ಟು ಹಂಗೆ ಬಿಟ್ಕೊಂಡವ್ರೆ. ಈ ಮಟ್ಟದಲ್ಲಿ ಸ್ಕೂಲ್ಗಳೆಲ್ಲ ನಡೆಸ್ತಾ ಇದ್ದಾರೆ. ಅದನ್ನ ನಡೆಸೋರು ಯಾರು? ಎಲ್ಲ ದೊಡ್ಡ ದೊಡ್ಡ ಬಂಡವಾಳಶಾಹಿಗಳು. ಒಂದನೇ ತಾರೀಕು ಶನಿವಾರ ಫೆಬ್ರವರಿ ಒಂದನೇ ತಾರೀಕು ಈ ವಿಚಾರವಾಗಿ ಮುಖ್ಯ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡ್ತಾರೆ. ಹಾಗಾಗಿ ನಮ್ಮ ಈ ಒಂದು ಏನು ಫೆಬ್ರವರಿ ಒಂದನೇ ತಾರೀಕು ಈ ಸಂಘರ್ಷ ಯಾತ್ರೆ ಏನು ನಡೀತಾ ಇದೆ, ಇದಕ್ಕೆ ನಾವು ನಮ್ಮ ಗ್ರಾಮಾಂತರ ಜಿಲ್ಲೆ ನಮ್ಮ ಜಿಲ್ಲಾಧ್ಯಕ್ಷರು ಪುರುಷೋತ್ತಮ ಗೌಡರ ನೇತೃತ್ವದಲ್ಲಿ ನಾವು ಇಲ್ಲಿಂದ ಒಂದು ಸಾವಿರ ಒಂದು ಸಾವಿರ ಜನ ಹೋಗ್ಬೇಕು ಅಂತ ನಾವು ತೀರ್ಮಾನ ಮಾಡಿದ್ವಿ ಫ್ರೀಡಂ ಪಾರ್ಕಿಗೆ. ಹಾಗಾಗಿ ಎಲ್ಲ ಕನ್ನಡಿಗರು ನಮ್ಮ ಜೊತೆ ಇರಲಿ, ನಮ್ಮ ಜೊತೆ ಕೈ ಜೋಡಿಸಿ ಅಂತ ಅವ್ರಿಗೆಲ್ಲರಿಗೂ ಮನವಿ ಮಾಡ್ಕೊತಾ ಇದ್ದೀವಿ. ಮಹಾ ಸಂಘರ್ಷ ಯಾತ್ರೆ ಅಂತ ಇದು. ಇವತ್ತು ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ. ಇವತ್ತು ನಮ್ಮ ರಾಜ್ಯಾಧ್ಯಕ್ಷರು ನಾರಾಯಣಗೌಡರ ನೇತೃತ್ವದಲ್ಲಿ, ನಮ್ಮ ನಗರ ಜಿಲ್ಲೆ ಅಧ್ಯಕ್ಷರು ಧರ್ಮರಾಜಗೌಡರ ಸಾರಥ್ಯದಲ್ಲಿ, ಹಾಗೆ ನಮ್ಮ ಬೆಂಗಳೂರು ನಗರ ಜಿಲ್ಲಾಧ್ಯಕ್ಷರು ನಮ್ಮ ಪುರುಷೋತ್ತಮ ಗೌಡರ ಸಹಕಾರದೊಂದಿಗೆ ಇವತ್ತು ಈ ನೆಲಮಂಗಲ ತಾಲೂಕು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಿಂದ ನಾವು ಸಾವಿರಾರು ಜನ ಇಲ್ಲಿಂದ ಹೊರಡಬೇಕು ಅಂತ ಹೇಳಿ ಒಂದು ಪ್ಲಾನ್ ಮಾಡ್ಕೊಂಡು ಇವತ್ತು ನಿಮ್ಮನ್ನೆಲ್ಲ ಇಲ್ಲಿ ಕರೆದಿರೋ ಉದ್ದೇಶ. ಹಾಗಾಗಿ ಏನಾಗಿದೆ ಅಂದರೆ, ಇವತ್ತು ಕರ್ನಾಟಕದಲ್ಲಿ ಕನ್ನಡಿಗ ಕನ್ನಡಿಗನ ಉಳ್ಕೋತಾ ಇಲ್ಲ. ಪರಭಾಷಿಗರು ಬಂದು ಇವತ್ತು ಕರ್ನಾಟಕದಲ್ಲಿ ನೆಲೆ ಊರಲಾಗಿ ವಲಸಿಗರ ರಾಜ್ಯ ಆಗ್ಬಿಟ್ಟೈತೆ. ಒಬ್ಬರು ಮಾತಾಡ್ತಾರೆ, ಒಬ್ಬ ವಲಸಿಗ ಒಬ್ಬ ನಾರ್ತ್ ಇಂಡಿಯನ್ ಉತ್ತರ ಭಾರತೀಯರು ಮಾತಾಡ್ತಾರೆ, ನಮ್ಮಿಂದ ಇವತ್ತು ಬೆಂಗಳೂರು ಉಳ್ಕೊಂಡೈತೆ, ಕನ್ನಡಿಗರು ಒಂದು ಮೂವತ್ತು ಪರ್ಸೆಂಟ್ ಇಲ್ಲ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಅದಕ್ಕೆ ಅವ್ರನ್ನ ಈ ರಾಜ್ಯ ಬಿಟ್ಟು ಹೋಗ್ಬೇಕು, ಇಲ್ಲ ಕನ್ನಡ ಕಲಿಬೇಕು. ಕನ್ನಡ ಕಲಿತು ನಮ್ಮ ಜೊತೆ ಅಣ್ಣ ತಂದಿರ್ತಾರ ನಮ್ಮ ಬಂಧುಗಳಾಗಿ ಕನ್ನಡಿಗರಾಗಿ ಉಳ್ಕೋಬೇಕು ಅಂದರೆ ಅವರು ಕರ್ನಾಟಕದಲ್ಲಿ ವಾಸ ಮಾಡಬೇಕು. ಇಲ್ವಾ ಅವರ ರಾಜ್ಯಕ್ಕೆ ಅವರು ಗಂಟು ಮೂಟೆ ಕಟ್ಕೊಂಡು ಹೋಗ್ತಾ ಇರಬೇಕು. ಅವರು ಕನ್ನಡದ ಜೊತೆಲಿದ್ದರೆ ಉಳ್ಕೊಳ್ಳಿ, ಉಳ್ಕೊಳ್ಳಿಲ್ಲ ಗಂಟು ಮೂಟೆ ಕಟ್ಟಲಿಲ್ಲ ಅಂದರೆ ಆ ಕಟ್ಸೋ ಕೆಲಸನ ಕನ್ನಡಿಗರು ಮಾಡ್ತಾರೆ. ಕರ್ನಾಟಕ ರಕ್ಷಣಾ ವೇದಿಕೆ ಖಂಡಿತವಾಗ್ಲೂ ಕೆಲಸ ಮಾಡುತ್ತೆ. ಇವತ್ತು ಏನಾಗಿದೆ, ಇವತ್ತು ಬ್ಯಾಂಕ್ ಯಾವುದೇ ಬ್ಯಾಂಕಿಗೆ ಹೋಗಿ ಅಲ್ಲಿ ಕನ್ನಡಿಗರು ಸಿಗ್ತಾ ಇಲ್ಲ. ಒಂದು ವಾರ ಟೈಮ್ ಕೊಡಿ, ನಾವು ಮಾಡ್ತೀವಿ ಅಂತ. ನಮ್ಮ ಕರೆದ ಉದ್ದೇಶ ಒಳ್ಳೇದಿದೆ. ಇವತ್ತು ಇದ್ರ ಮೇಲೆ ಕನ್ನಡ ಪ್ರಿಂಟ್ ಆಗಿಲ್ಲ ಅಂದರೆ ನಾವು ನಿಮ್ಮದು ಮಾರ್ಕೆಟಲ್ಲಿ ಹೋಗೋಕ್ಕೆ ಬಿಡೋದಿಲ್ಲ ಅಂತ ಹೇಳಿ ನಾವು ಅವ್ರಿಗೆ ವಾರ್ನಿಂಗ್ ಮಾಡಿದ್ದೀವಿ. ಇವತ್ತು ಯಾವುದೇ ಒಂದು ಉದ್ಯೋಗ ಆಗಿರ್ಬೋದು, ಒಂದು ಉತ್ಪನ್ನ ಮಾರಾಟ ವ್ಯಾಪಾರಿಗಳಾಗಿರ್ಬೋದು, ಇದನ್ನೆಲ್ಲ ಮಾಡ್ತಾ ಇರೋರು ಇವತ್ತು ಗುಜರಾತ್ನಲ್ಲಿದ್ದಾರೆ, ರಾಜಸ್ಥಾನಿಗಳಿದ್ದಾರೆ, ಸಿಂಧಿಗಳಿದ್ದಾರೆ, ಮಾರ್ವಾಡಿಗಳಿದ್ದಾರೆ, ಹಾಗೆ ಆಂಧ್ರ ತಮಿಳುನಾಡಲ್ಲಿದ್ದಾರೆ. ಕರ್ನಾಟಕದವರು ಈ ಏನೋ ಪಕ್ಕದೂರಿನವರು ಅಂತಲ್ಲ, ಆ ಮಟ್ಟಕ್ಕೆ ಆಗೋಗ್ಬಿಟ್ಟಿದ್ದೀವಿ ನಾವು ಕರ್ನಾಟಕದಲ್ಲಿ ಕನ್ನಡಿಗರು. ಹಾಗಾಗಿ ನಮ್ಮ ರಾಜ್ಯಾಧ್ಯಕ್ಷರು ಆದೇಶದ ಮೇಲೆ ಇವತ್ತು ಒಂದು ಏನು ನಾವಿಲ್ಲಿ ಮಾಡ್ತಾ ಇದ್ದೀವಿ. ಇವತ್ತು ಅವರು ರಾಜ್ಯ ಮಟ್ಟಕ್ಕೆ ಬಂದರು, ಜಿಲ್ಲಾ ಮಟ್ಟಕ್ಕೆ ಬಂದರು, ತಾಲೂಕು ಮಟ್ಟಕ್ಕೆ ಬಂದರು, ಇವತ್ತು ಹೋಬಳಿ ಮಟ್ಟದಲ್ಲಿ ಹಳ್ಳಿ ಒಳಗೂ ಕೂಡ ವ್ಯಾಪಾರ ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಇದೆಲ್ಲ ಹಳ್ಳಿ ಒಳಗೂ ಬಂದು ಹೋಬಳಿ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲೂ ಬಂದು ಅವರು ವ್ಯಾಪಾರ ಮಾಡೋದಾದರೆ ಕನ್ನಡಿಗರು ಎಲ್ಲಿ ಹೋಗ್ಬೇಕು? ಈ ನೆಲದ ಮಕ್ಕಳು ಎಲ್ಲಿ ಹೋಗ್ಬೇಕು? ಕನ್ನಡ ಭಾಷೆ ಮಾತಾಡ್ತಕ್ಕಂಥ ಕನ್ನಡಿಗರು ಯಾರು ಇಲ್ವಾ ಇಲ್ಲಿ? ಎಲ್ಲ ಇದ್ದಾರೆ. ಇನ್ನು ಮುಂದೆ ಇವತ್ತಿಂದ ಕನ್ನಡಿಗರು, ಈ ನಾಡಿನ ಮಕ್ಕಳು, ರೈತರ ಮಕ್ಕಳು, ಕನ್ನಡ ಯಾರಿದ್ದಾರೆ ಪ್ರತಿಯೊಬ್ಬರು ಇವತ್ತಿಂದ ಎಚ್ಚೆತ್ಕೊಂಡ್ರೆ ನೀವು ಕನ್ನಡಿಗರಾಗಿ ಉಳ್ಕೋತೀರ ಕರ್ನಾಟಕದಲ್ಲಿ. ಇಲ್ಲ ಅಂದರೆ ಪರಕೀಯರ ಅಡಿ ಅಡಿಯಾಳಾಗಿ ಬದುಕಬೇಕಾಗುತ್ತೆ, ಬಾಳ್ಬೇಕಾಗುತ್ತೆ. ಇವತ್ತು ನೋಡಿ, ಎಲ್ಲ ಈ ಸರೌಂಡಿಂಗಲ್ಲಿ ಕರ್ನಾಟಕದಲ್ಲಿ ಜಮೀನುಗಳನ್ನ ತಗೊಂಡಿರೋದೆಲ್ಲ ಹೊರಭಾಷೆ, ಹೊರ ರಾಜ್ಯದವರು, ಹೊರ ದೇಶದವರು. ಇವತ್ತು ನಮ್ಮ ಅಲ್ಲಿ ಹೋದ್ರು ಬರೀ ಎಲ್ಲ ಉತ್ತರ ಭಾರತೀಯರು ಸಿಗ್ತಾರೆ, ಇಲ್ಲ ಬೇರೆ ಬೇರೆ ರಾಜ್ಯದವ್ರು ಬರ್ತಾರೆ, ಬೇರೆ ರಾಜ್ಯದವ್ರು ಇದ್ದಾರೆ, ಕನ್ನಡಿಗರೇ ಸಿಗ್ತಾ ಇಲ್ಲ ಬ್ಯಾಂಕ್ಗಳಲ್ಲಿ. ಹಾಗಾಗಿ ಆ ಬ್ಯಾಂಕಲ್ಲೂ ಕೂಡ ನಮ್ಮ ಕನ್ನಡಿಗರೇ ಇರಬೇಕು, ಕನ್ನಡಿಗರೇ ಸಿಗಬೇಕು. ಎಲ್ಲ ಖಾಸಗಿ ಆಗ್ಬೋದು, ಗೌರ್ಮೆಂಟ್ ಆಗ್ಬೋದು, ಯಾವುದೇ ಒಂದು ಉದ್ಯೋಗ ಆದರೆ ಕನ್ನಡಿಗರಿಗೆ ಸಿಗಬೇಕು. ಇವತ್ತು ನೋಡಿ, ಬಿ ಬಿ ಎಂ ಪಿಲಿ ಆಗ್ಬೋದು, ಯಾವುದೇ ಒಂದು ಉದ್ಯೋಗ ಆಗಿರ್ಬೋದು, ಒಂದು ಗುತ್ತಿಗೆ ಆಗಿರ್ಬೋದು, ಕಾಂಟ್ರಾಕ್ಟು, ಒಂದು ಏಜೆನ್ಸಿ ಆಗಿರ್ಬೋದು, ಪ್ರತಿಯೊಂದು ಕನ್ನಡಿಗರಿಗೆ ಸಿಗಬೇಕು, ಕನ್ನಡಿಗರೇ ಮಾಡಬೇಕು. ಈ ರಾಜ್ಯದ ಭಾಷೆ ಕನ್ನಡ, ಈ ನೆಲದ ಭಾಷೆ ಕನ್ನಡ, ಈ ಮಣ್ಣಿನ ಭಾಷೆ ಕನ್ನಡ. ಹಾಗಾಗಿ ಎಲ್ಲ ಉದ್ಯೋಗ ಆಗಲಿ, ಒಂದು ಗುತ್ತಿಗೆ ಆಗಲಿ, ಒಂದು ಏಜೆನ್ಸಿ ಆಗಲಿ, ಪ್ರತಿಯೊಂದನ್ನು ಕನ್ನಡಿಗರಿಗೆ ಕೊಡಬೇಕು ಅನ್ನೋದು ಕರ್ನಾಟಕ ರಕ್ಷಣಾ ವೇದಿಕೆ ಒಂದು ಧ್ಯೇಯೋದ್ದೇಶ. ಹಾಗಾಗಿ ನಮ್ಮ ರಾಜ್ಯಾಧ್ಯಕ್ಷರು ಈ ವಿಚಾರವಾಗಿ ಫ್ರೀಡಂ ಪಾರ್ಕಲ್ಲಿ ಒಂದನೇ ತಾರೀಕು ಒಂದು ದೊಡ್ಡ ಮಟ್ಟದಲ್ಲಿ ಸಂಘರ್ಷ ಯಾತ್ರೆ ಮಾಡ್ತಾ ಇದ್ದಾರೆ. ಈಗ ಹೊರಗಡೆಯಿಂದ ಉತ್ಪನ್ನ ಬರ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಮಾಡ್ತಕ್ಕಂಥ ಪ್ರಾಡಕ್ಟ್ ಉತ್ಪನ್ನ ಆಗಿರ್ಬೋದು, ಹೊರಗಡೆಯಿಂದ ಬರೋ ಉತ್ಪನ್ನ ಆಗಿರ್ಬೋದು, ಅದ್ರ ಮೇಲೂ ಕೂಡ ಕನ್ನಡ ಇರಬೇಕು. ಕನ್ನಡ ಇಲ್ಲದೆ ಇರ್ತಕ್ಕಂಥದ್ದು ಉತ್ಪನ್ನನ ನಾವು ಕನ್ನಡಿಗರು ಖರೀದಿ ಮಾಡಬಾರ್ದು.
ಈಗ ಅವ್ರಿಗೆಲ್ಲ ಏನಾಗಿದೆ, ಹೆಂಗಿದ್ರು ಮಾಡ್ತಾರೆ ಅಂತ. ನಿನ್ನೆ ಯಾರೋ ಒಬ್ರು ನಮ್ಮನ್ನು ಕರೆದಿದ್ರು, ಯಾವುದೋ ಮಾರ್ಕೆಟಿಂಗ್ ಇದೆ, ಒಂದು ಸ್ವಲ್ಪ ನೀವು ಬರಬೇಕು ರಕ್ಷಣಾ ವೇದಿಕೆ. ನಾವು ಸಂದೇಶ ಕೊಟ್ಟು ಬಂದು ಆ ಕ್ಷಣದಲ್ಲಿ ಅವರೆಲ್ಲ ಕಿತ್ತಾಕೋಕೆ ಅವರ ಕನ್ನಡದ ಬೋರ್ಡೆಲ್ಲ ತಂದು ಹಾಕಿ ಸ್ಕೂಲ್ ಡೇ ಮಾಡಿದ್ರು. ಇವ್ರಿಗೆ ಕನ್ನಡಿಗರೇ ಇಲ್ಲಿ ಬೇರೆ ಭಾಷೆನ ಮಾತಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಮಾತಾಡಲಿ, ಭಾಷೆ ಬೇಕು, ಆದರೆ ಇಲ್ಲಿ ಕನ್ನಡಿಗ ಕನ್ನಡ, ಕನ್ನಡ ಕನ್ನಡಿಗ ಕರ್ನಾಟಕ ಈ ಒಂದು ಭಾಷೆ ಉಳಿಬೇಕು ಅಂದರೆ ನಾವು ನಾವಾಗಿರಬೇಕು, ಕನ್ನಡಿಗರು ಕನ್ನಡಿಗರಾಗೇ ಇರಬೇಕು. ಹಾಗಾಗಿ ನಾಮಫಲಕದ್ದು ಒಂದು ಕಡೆ ಆದರೆ, ಉದ್ಯೋಗ ಉತ್ಪನ್ನ ಒಂದು ಕಡೆ ಆದರೆ ಎಲ್ಲ ಬ್ಯಾಂಕಲ್ಲೂ ಕನ್ನಡಿಗರೇ ಇರಬೇಕು. ಇಲ್ಲೇನಾಗಿದೆ, ಎಲ್ಲ ಹೊಸ ಉತ್ತರ ಭಾರತೀಯರು ದುರಹಂಕಾರದಿಂದ ಇಲ್ಲಿ ನಡ್ಕೋತಾ ಇದ್ದಾರೆ ಕರ್ನಾಟಕದಲ್ಲಿ. ಈ ದುರಹಂಕಾರ ಕನ್ನಡಿಗರ ಹತ್ರ ನಡೆಯಲ್ಲ. ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರ ಜೊತೆ ನಡೆಯೋದಿಲ್ಲ ಅದು. ಯಾಕಪ್ಪ ನಿಮ್ಮ ದುರಹಂಕಾರ ಏನು ಬಾರ್ಡ್ರಿಂದ ಆಚೆ ಇಕ್ಕಬೇಕು. ಕನ್ನಡದಲ್ಲಿ ಕರ್ನಾಟಕದಲ್ಲಿ ನಿಮ್ಮ ದುರಹಂಕಾರ ವರ್ತನೆ ನಿಮ್ಮ ನಿಮ್ಮ ರಾಜ್ಯದಲ್ಲಿ ಇಟ್ಕೋಬೇಕು, ಉತ್ತರ ಭಾರತದಲ್ಲಿ ಇಟ್ಕೋಬೇಕು, ರಾಜಸ್ಥಾನದಲ್ಲಿ ಇಟ್ಕೋಬೇಕು, ಗುಜರಾತಲ್ಲಿ ಇಟ್ಕೋಬೇಕು. ಈ ಮಾರ್ವಾಡಿ ಸಿಂಧಿಗಳು ಇವರೆಲ್ಲ ಏನಿದ್ದಾರೆ, ಇವರೆಲ್ಲ ಬಂದ್ಬಿಟ್ಟು ಇಲ್ಲಿ ಆಟಾಟೋಪ ಮಾಡ್ತಾ ಇದ್ದಾರೆ, ಕನ್ನಡಿಗರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಈ ದಬ್ಬಾಳಿಕೆ ಇವತ್ತಿನ ಕೆಲಸ ಕೆಲಸನ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡುತ್ತೆ, ಇದನ್ನು ನಾರಾಯಣಗೌಡರು ಮಾಡ್ತಾರೆ. ಕನ್ನಡ ಪರ ಸಂಘಟನೆಯವರು ಈ ವಿಚಾರವಾಗಿ ಖಂಡಿತವಾಗ್ಲೂ ಆ ಕೆಲಸ ಮಾಡ್ತಾರೆ. ಇವತ್ತು ಏನಾಗಿದೆ ಅಂದರೆ, ಒಂದು ಹೋರಾಟ ಮಾಡಬೇಕು ಅಂದರೆ ಹೋರಾಟದಲ್ಲಿ ಪ್ರತಿಯೊಬ್ಬರು ಕನ್ನಡಿಗರು ಬಂದು ಭಾಗಿಯಾಗಬೇಕು. ಯಾವುದೇ ಒಬ್ಬ ಕನ್ನಡಿಗರು ಕರ್ನಾಟಕದಲ್ಲಿ ನಿಂತವ್ರೆ ಅಂದರೆ ಪ್ರತಿಯೊಬ್ಬರು ಕನ್ನಡಿಗರಾಗಿ ಕನ್ನಡ ಕನ್ನಡಿಗ ಕರ್ನಾಟಕ ಕರ್ನಾಟಕ ರಕ್ಷಣಾ ವೇದಿಕೆ ಕೈ ಜೋಡಿಸಿದ್ರೆ ಇವತ್ತು ಸರ್ಕಾರನೂ ಮಾತು ಕೇಳುತ್ತೆ, ಸ ಕೇಂದ್ರ ಸರ್ಕಾರನೂ ಮಾತು ಕೇಳುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಇಲ್ಲಿ ಕೈ ಜೋಡಿಸಿದ್ರೆ ನಾವು ಇಲ್ಲಿ ನಾವಾಗಿ ಉಳ್ಕೋಬಹುದು. ಇವತ್ತು ನಮ್ಮ ರಾಜ್ಯಾಧ್ಯಕ್ಷರು ಏನು ಒಂದು ಸಂಘರ್ಷ ಯಾತ್ರೆ ಮಾಡ್ತಾ ಇದ್ದಾರೆ, ಇದೇ ಉದ್ದೇಶ, ಕನ್ನಡಿಗ ಕನ್ನಡಿಗನಾಗಿ ಉಳ್ಕೋಬೇಕು. ಏನು ಹೊರ ರಾಜ್ಯದವರು ಬಂದು ಇವತ್ತು ಉತ್ತರ ಭಾರತದಲ್ಲಿ ಪೌರುಷ ತೋರಿಸ್ತಾ ಇದ್ದಾರೆ, ಮೂವತ್ತು ಪರ್ಸೆಂಟ್ ಇದ್ದಾರ ಅಂತ. ಮೂವತ್ತು ಪರ್ಸೆಂಟ್ ಅಲ್ಲ ಸ್ವಾಮಿ, ನೂರಕ್ಕೆ ನೂರು ಪರ್ಸೆಂಟ್ ಕನ್ನಡಿಗರು ಇದ್ದಾರೆ. ಇವತ್ತಿಂದ ಎಚ್ಚೆತ್ಕೊತಾ ಇದ್ದಾರೆ ಎಲ್ಲರೂ. ಈ ಒಂದು ಉದ್ಯೋಗ ಉತ್ಪನ್ನ ಒಂದು ಪ್ರಾಡಕ್ಟ್ ಯಾವುದೇ ಇರ್ಬೋದು, ಎಲ್ಲರ ಮೇಲೂ ಕನ್ನಡ ಇರಬೇಕು ಅಂತೇಳಿ ಇವತ್ತಿಂದ ಫೆಬ್ರವರಿ ಒಂದನೇ ತಾರೀಕಿಂದ ಏನು ಹೋರಾಟ ಮಾಡ್ತಾ ಇದ್ದೀವಿ, ಅದು ಆರಂಭ, ಅಂತ್ಯ ಅಲ್ಲ. ಅಂತ್ಯ ಯಾವತ್ತಾಗುತ್ತೋ ಗೊತ್ತಿಲ್ಲ. ಈ ವಿಚಾರವಾಗಿ ಅವತ್ತು ಮುಖ್ಯಮಂತ್ರಿಗಳ ಜೊತೆ ಮಾತಾಡಿ ನಮ್ಮ ರಾಜ್ಯಾಧ್ಯಕ್ಷರು ಅವತ್ತು ತೀರ್ಮಾನ ತಗೊಳ್ತಾರೆ, ಏನು ಮಾಡಬೇಕು, ಯಾವ ಥರ.
ಎಲ್ಲ ನನ್ನ ಆತ್ಮೀಯ ಮಾಧ್ಯಮ ಮಿತ್ರರಿಗೆ ಬೆಳಗಿನ ನಮಸ್ಕಾರಗಳು ಹೇಳ್ತಾ, ಈ ದಿನ ಏನು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ ಅಂತಂದರೆ, ಸಮರಸಿಂಹ ಅಣ್ಣ ಟಿ ಎ ನಾರಾಯಣಗೌಡರ ಪಾದಕಮಲಗಳಿಗೆ ನಮಸ್ಕರಿಸುತ್ತಾ ಈ ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಏನಂತಂದರೆ, ಫೆಬ್ರವರಿ ಒಂದನೇ ತಾರೀಕು ಮಹಾಸಂಘರ್ಷ ಯಾತ್ರೆ ಅಂತ ಹೇಳ್ಬಿಟ್ಟು ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಒಂದು ಹೋರಾಟವನ್ನು, ಐತಿಹಾಸಿಕ ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ಕಾರಣ ಇಷ್ಟೇ, ವಲಸೆಕೋರರಿಂದ ನಮ್ಮ ಕನ್ನಡಿಗರಿಗೆ ಆಗ್ತಕ್ಕಂಥ ಅನ್ಯಾಯ ಈ ಕೂಡಲೇ ಕಡಿವಾಣ ಹಾಕಬೇಕು. ಯಾವ ರೀತಿ ಅಂತಂದ್ರೆ, ಆ ವಲಸೆಕೋರರು ಬಂದಂಥವ್ರು ಅವತ್ತು ಬೀಡ ಅಂಗಡಿ ಇಟ್ಕೊಂಡಂಥವ್ರು ಇವತ್ತು ಬಂಗಾರದ ಅಂಗಡಿವರೆಗೂ ಹೊರಟಿದ್ದಾರೆ. ಅಂಥವ್ರನ್ನ ಕಡಿವಾಣ ಹಾಕಬೇಕು. ಕರ್ನಾಟಕದಲ್ಲಿ ಅಣ್ಣ ಟಿ ಎ ನಾರಾಯಣಗೌಡರು ಗೊತ್ತು ಏನಂತಂದ್ರೆ, ಇಡೀ ರಾಜ್ಯಕ್ಕೆ ಏನಾದರೂ ಒಂದು ಸಂದೇಶ ಕೊಟ್ಟರೆ ಎಲ್ರಿಗೂ ನಮ್ಮ ಕನ್ನಡಿಗರಿಗೆ ಮನ ಮುಟ್ಟೋ ತರ ಇರಬೇಕು. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮವಾಗಿ ಉಳಿಬೇಕು. ಇವತ್ತು ಮಾರ್ವಾಡಿಗಳು ಮಾಡ್ತಕ್ಕಂಥ ಒಂದು ಒಳಸಂಚು ಏನಂತಂದ್ರೆ, ಇಲ್ಲಿ ಬಹುಪಾಲು ಕನ್ನಡಿಗರಿರ್ತಕ್ಕಂಥ ಜಾಗದಲ್ಲಿ ಅವರು ಬಂದು ಅಲ್ಪಸಂಖ್ಯಾತರಾಗಿ ಬಂದು ಇವತ್ತು ಬಹುಸಂಖ್ಯಾತರ ತರ ಮೆರಿತಾವ್ರಂದ್ರೆ ಅವರು ದರ್ಪ ದೌರ್ಜನ್ಯ ಎಷ್ಟು ಅಂತಂದ್ರೆ ಹೇಳತೀರ ತೀರಕ್ಕಾಗ್ತಾ ಇಲ್ಲ. ಯಾವ ರೀತಿ ಅಂತಂದ್ರೆ, ನಮ್ಮ ಕನ್ನಡಿಗರು ಕರ್ನಾಟಕದಲ್ಲಿ ನಾಲ್ಕು ಅಂಗಡಿ ಇಟ್ಕೊಂಡಿರುವಂತ ಜಾಗದಲ್ಲಿ ಅವರು ಅಣ್ಣ ಅಪ್ಪ ಅಂತೇಳಿ ಒಂದು ಅಂಗಡಿ ಇಡ್ತಾರೆ. ಆ ಅಲ್ಲಿಂದ ಅವ್ರದ್ದು ಶುರುವಾಗುತ್ತೆ ಅವ್ರ ವರ್ತನೆಗಳು ಚೇಂಜ್ ಆಗೋದಕ್ಕೆ. ಅಲ್ಲಿ ಯಾವ ರೀತಿ ಚೇಂಜ್ ಮಾಡ್ತಾರೆ ಅಂತಂದ್ರೆ, ನಮ್ಮ ಕನ್ನಡಿಗರು ಏನಾದ್ರು ವ್ಯಾಪಾರ ಒಂದ್ ರೂಪಾಯಿ ಇರೋದನ್ನ ಅವ್ರು ಐವತ್ತು ಪೈಸೆ ಕೊಡ್ತಾರೆ. ಅವ್ರು ಯಾವ ರೀತಿ ಐವತ್ತು ಪೈಸೆ ಕೊಡ್ತಾರೆ ಅಂತಂದ್ರೆ, ಮೊದಲನೇದಾಗಿ ಅವ್ರದೇ ಆದಂತ ಒಂದು ಏನು ಮಾರ್ವಾಡಿಸು, ಸಿಂಧಿಗಳು, ಗುಜರಾತಿಗಳಿದಾರಲ್ಲ, ಅವ್ರದೆಲ್ಲ ಒಂದೊಂದು ರೀತಿ ಒಂದು ಕಮಿಟಿ ಇದೆ, ಒಂದು ಯೂನಿಯನ್ ಇದೆ. ಆ ಯೂನಿಯನ್ ಮುಖಾಂತರ ಒಂದಷ್ಟು ಸಾಲ ಕೊಡುವಂಥದ್ದು ಆ ಇದರಲ್ಲಿ ನಡೀತಾ ಇದೆ. ಅಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ, ಒಂದ್ ರೂಪಾಯಿ ಬೆಲೆ ಬಾಳೋ ಅಂತಂದ್ರೆ ಐವತ್ತು ಪೈಸೆ ಕೊಡ್ತಾರೆ. ನಮ್ಮವ್ರಿಗ ಏನಾಗುತ್ತೆ ಅಂದ್ರೆ, ನಮ್ಮವರೇನೆ ನಮ್ಮ ಕನ್ನಡರು ಈಗಲೇ ಎಚ್ಚೆತ್ಕೊಬೇಕು. ಯಾವ ರೀತಿ ಎಚ್ಚೆತ್ಕೊಬೇಕಂತಂದ್ರೆ, ಇವ್ರು ಕೊಡ್ತಾ ಇದೆಯೋ ನಕಲಿ ಇದೆಯೋ ಅಸಲು ಇದೆಯೋ ಅಂತ ಮನವರಿಕೆ ಮಾಡ್ಕೊಬೇಕು. ನಮ್ದು ಏನೇ ಆದ್ರೂ ಅಸಲಿ ಆಗಿದ್ರು ಅವ್ರು ನಕಲಿ ತಗೊಂಬಂದಿರೋದು ನಕಲಿ, ನಮ್ಮ ಅಸಲಿಗಿಂತಾನು ನಕಲಿನೇ ರಾರಾಜಿಸ್ಬೇಕು, ಬಿಂಬಿಸ್ಬೇಕು ಅನ್ನೋ ತರ ಅವ್ರು ಬಿಂಬಿಸ್ತಾರೆ. ಒಂದು ರೂಪಾಯಿ ಇರೋಂತ ನಮ್ಮ ಐಟಮ್ ನೋಡೋದಕ್ಕೂ ಅವ್ರದೇ ಇರೋಂಥ ವಸ್ತುಗಳು ನೋಡೋದಕ್ಕೂ ಅವ್ರದ್ದು ವಿಜೃಂಭಣೆಯಿಂದ ಕಾಣಿಸ್ತೈತೆ. ಹಾಗಾಗಿ ನಮ್ಮ ಕನ್ನಡಿಗರಿಗೆ ಅವ್ರ ಹತ್ರನೇ ವ್ಯಾಪಾರ ಮಾಡ್ತಾರೆ. ದಯಮಾಡಿ ನಮ್ಮ ಕನ್ನಡಿಗರು ಅವ್ರ ಹತ್ರ ವ್ಯಾಪಾರ ಮಾಡೋದು ನಿಲ್ಲಿಸ್ಬೇಕು. ನೋಡಿ ಮಾರ್ವಾಡಿ ಸಿಂಧುಗಳೇ, ನೀವು ಈ ಕೂಡಲೇ ಇದನ್ನೆಲ್ಲ ನಿಲ್ಲಿಸ್ಬೇಕು. ನಮ್ಮದೇನಾದ್ರೂ ಅಂಗಡಿ ಇರೋಂಥ ಜಾಗದಲ್ಲಿ ನೀವು ಅಂಗಡಿ ಇಡುವಂಥದ್ದು ಬಿಡಬೇಕು. ನಮ್ಮ ಕರ್ನಾಟಕದಲ್ಲಿ ಬಂದು ನೀವು ದರ್ಪ ದೌರ್ಜನ್ಯ ಮಾಡೋದು ಬಿಡಬೇಕು. ಆಗ್ಲೇ ನಿಮಗೆ ಉಳಿಗಾಲ. ಇದು ಏನಾದ್ರೂ ನೀವು ಇದೇ ರೀತಿ ಮುಂದುವರೆದ್ರೆ ಏನು ಫೆಬ್ರವರಿ ಒಂದನೇ ತಾರೀಕು ಅಣ್ಣ ಟಿ ಎ ನಾರಾಯಣಗೌಡರು ಮಹಾ ಸಂಘರ್ಷ ಯಾತ್ರೆ ಅನ್ನೋದು ಒಂದು ಹಮ್ಮಿಕೊಂಡಿದ್ದಾರೆ. ಈ ಕೂಡಲೇ ನಿಮ್ಗೆ ಎಲ್ರಿಗೂ ಒಂದು ಮನವರಿಕೆ ಆಗ್ಬೇಕು. ನಮ್ಗೆ ಯಾವತ್ತಿದ್ರು ಇಲ್ಲಿ ಉಳಿಗಾಲ ಇಲ್ಲ. ಬಹುಸಂಖ್ಯಾತರು ಕನ್ನಡಿಗರ ಅಂತ ನಾಡಲ್ಲಿ ನಮ್ಗೆ ಯಾವುದೇ ರೀತಿ ಸ್ಥಾನಮಾನ ಇಲ್ಲ. ಕನ್ನಡಿಗರ ಭಾಷೆ, ಕನ್ನಡಿಗರನ್ನೆಲ್ಲ, ಕನ್ನಡಿಗರ ಸೊತ್ತು ಕನ್ನಡಿಗರಾಗಿ ಉಳಿಬೇಕು ಹೊರತುನು ವಲಸೆಕೋರರಿಗಾಗಿ ಉಳಿಯೋದಕ್ಕೆ ನಾವು ಅವಕಾಶ ಕೊಡೋದಿಲ್ಲ.